12ನೆಯ ಹೆಜ್ಜೆ ಸಹಾಯದ ಹೆಜ್ಜೆ. ಸಿರೇನ್ಯದ ಸಿಮೋನ ಯೇಸುವಿಗೆ ಶಿಲುಬೆಯನ್ನು ಹೊರಲು ಸಹಾಯ ಮಾಡುತ್ತಾನೆ. ಹೌದು ಪ್ರಿಯರೇ, ಸಹಾಯ ಎಂದಾಗ ನಮ್ಮಲ್ಲಿ ಅಪಾರವಾಗಿ ಇರುವುದರಿಂದ ಇತರರಿಗೆ ಸಹಾಯ ಮಾಡಿದರೆ ಅದು ತನ್ನ ಅರ್ಥವನ್ನು ಕಳೆದುಕೊಳ್ಳುತ್ತದೆ. ಕ್ರಿಸ್ತರು ನಮಗೆ ಇತರರಿಗೆ ಸಹಾಯ ಮಾಡಿರಿ ಎಂಬುದಾಗಿ ತಿಳಿಸುವಾಗ ನಮ್ಮಲ್ಲಿರುವಂತಹ ಕಿಂಚಿತ್ತಿಂದ, ನಮ್ಮಲ್ಲಿರುವಂತಹ ಅಲ್ಪದರಲ್ಲಿ ಇತರರಿಗೆ ಸಹಾಯ ಮಾಡಲು ನಾವು ಮುಂದಾಗಬೇಕು. ಆಗ ಮಾತ್ರ ಆ ಸಹಾಯ ಮತ್ತು ನಾವು ಮಾಡುವಂತಹ ಆ ಒಂದು ಕಾರ್ಯ ಸಫಲವಾಗುತ್ತದೆ ಮತ್ತು ದೇವರಿಗೆ ಮೆಚ್ಚುಗೆಯಾಗುತ್ತದೆ. ಹೀಗಿರಲಾಗಿ ನಾವು ದೇವರಲ್ಲಿ ವಿಶ್ವಾಸವಿಟ್ಟು ಜೀವಿಸುವಾಗ ಆ ವಿಶ್ವಾಸವನ್ನು ಕಾರ್ಯರೂಪದಲ್ಲಿ ತೋರಿಸುವಂತಹ ಚಿಕ್ಕ ಪುಟ್ಟ ಸಹಾಯಗಳ ಮೂಲಕ ಇತರರಿಗೆ ನೆರವಾಗುತ್ತಾ, ಇತರರನ್ನು ಪ್ರೀತಿಸುತ್ತಾ, ಪರರ ಹಿತವನ್ನು ಬಯಸಿ ಸ್ವಹಿತವನ್ನು ಮರೆತು ಜೀವಿಸೋಣವೇ.